ಆ, ನನ್ನ ಹೆಸರು ಅಭಿಷೇಕ್. ಆ, ಆ, ನಾನು ಸೆಕೆಂಡ್ ಇಯರ್ ಬಿ ಕಾಮ್ ಕಾರ್ಕಳದಲ್ಲಿ ಎಂ ಪಿ ಎಂ ಅಲ್ಲಿ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಬಿ ಕಾಮ್ ಆಗಿ ವಿದ್ಯಾಭ್ಯಾಸ ಮಾಡ್ತಿದ್ದೇನೆ. ನನ್ನ ಅಮ್ಮ ಸುಮತಿ ನಾಯ್ಕ್ ಆ, ಹಾಗೂ ನನ್ನ ಅಣ್ಣ ಆಶೀಶ್, ತಮ್ಮ ಕಸಿನ್ ತಮ್ಮ ಆ, ಶೈಲೇಶ್ ಹಾಗೂ ಮತ್ತೆ ನನ್ನ ಕಸಿನ್ ತಮ್ಮನ ಅಪ್ಪ ದೊಡ್ಡಪ್ಪ ಆ, ನಿತಿನ್ ನಿತಿನ್ ನಾಯ್ಕ್ ಅವರು ನಮ್ಮ ಮನೆಯಲ್ಲಿ ಇರುತ್ತಾರೆ. ಆ, ಸುಮಾರೊಂದು ಡೇಟ್ ಏಟ್ ಎಂಟು ತಾರೀಕಿಗೆ ಕಂಪ್ಲೇಂಟ್ ನನ್ನ ದೊಡ್ಡಮ್ಮನವರು ಕಂಪ್ಲೇಂಟ್ ನೀಡುತ್ತ ನೀಡಿರುತ್ತಾರೆ ನನ್ನ ಆ, ದೊಡ್ಡಪ್ಪನ ಮೇಲೆ ಹಾಗೂ ನನ್ನ ಕಸಿನ್ ತಮ್ಮನ ಮೇಲೆ. ಆ, ಇದನ್ನು ಕೇಳಿ ಅಮ್ಮನವರು ಹೇಳ್ತಾರೆ ಅವರಿಗೆ ಹುಷಾರಿಲ್ಲ, ಆ, ಅಂದ್ರೆ ಅವರಿಗೆ ಸ್ಟ್ರೋಕ್ ಆಗಿತ್ತು, ಅವರಿಗೆ ಒಂದು ಸೈಡ್ ಪ್ಯಾರಲೈಸ್ ಆಗಿದೆ. ಓಕೆ, ಅವರು ಒಂದು ನೈನ್ಗೆ ಬರ್ತಾರೆ, ನಾನು ಕೂಡ ಬರ್ತೇನೆ, ನಾನು ಅವರನ್ನು ಕರ್ಕೊಂಡು ತಾರೀಕು ಆ, ನನ್ನ ತಮ್ಮ ಹಾಗೂ ನನ್ನ ದೊಡ್ಡಪ್ಪನ ಮೇಲೆ ಆ, ನನ್ನ ದೊಡ್ಡ ದೊಡ್ಡಮ್ಮನವರು ಮೂಡುಬಿದಿರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ನೀಡಿರುತ್ತಾರೆ. ಆ, ತ- ನಾನು ಆಗ ನನ್ನ ಅಮ್ಮ ಹೇಳ್ತಾರೆ, ನಾನು ಇವತ್ತು ಅವರಿಗೆ ದೊಡ್ಡಪ್ಪನವರಿಗೆ ಪ್ಯಾರಲೈಸ್ ಆಗಿದೆ, ಲೆಫ್ಟ್ ಸೈಡ್ ಪ್ಯಾರಲೈಸ್ ಆಗಿದೆ, ಅವರದ್ದು ಸ್ಟ್ರೋಕ್ ಆಗಿದೆ ರೀಸೆಂಟ್ ಆಗಿ, ಹಾಗೆ ಅವರು ಬರ್ಲಿಕ್ಕೆ ಆಗುದಿಲ್ಲ, ಒಂದು ಟೈಮ್ ತಗೊಳ್ತೆ, ನಾವು ನಾಳೆ ನಾನು ಕೂಡ ಬರ್ತೇನೆ, ಒಟ್ಟಿಗೆ ಬರ್ತೇವೆ ಅಂತ ಅಮ್ಮ ಪೊಲೀಸ್ ಅವರಿಗೆ ಹೆಡ್ ಕಾನ್ಸ್ಟೇಬಲ್ ರವೀಂದ್ರನ್ ಅವರಿಗೆ ಹೇಳಿರ್ತಾರೆ. ಹಾಗೆ ಒಂದಿನ ಅವರು ಓಕೆ ಡಿಲೇ ಮಾಡಿದ್ರು. ನೈನ್ ತಾರೀಕು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ನಾವು ಅಲ್ಲಿ ಮೂಡಿಬಿದಿರೆ ಸ್ಟೇಷನ್ ಅಲ್ಲಿ ಬಂದಿರ್ತೇವೆ. ಆ, ನಮ್ಮ ಅಮ್ಮ ಎಲ್ಲ ಹೀಗೆ ಹೇಳಿದ್ರೆ, ಅಂದ್ರೆ ಆ, ವಿಷಯ ಎಲ್ಲ ತಿಳಿಸಿದ್ರು, ಅವ್ರದ್ದು ದೊಡ್ಡಮ್ಮನ ಬಗ್ಗೆ ವಿಷಯ ಎಲ್ಲ ತಿಳಿಸಿದ್ರು. ಹಾಗೆ ನನ್ನ ದೊಡ್ಡಪ್ಪ ರೀಸೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಅವರಿಗೆ ಸ್ಟ್ರೋಕ್ ಆಗಿತ್ತು, ಲೆಫ್ಟ್ ಸೈಡ್ ಫುಲ್ ಪ್ಯಾರಲೈಸ್ ಆಗಿತ್ತು, ಹೀಗೆಲ್ಲ ವಿಷಯ ಎಲ್ಲ ತಿಳಿಸಿದ್ರು. ಆ, ದೊಡ್ಡಮ್ಮನ ದೊಡ್ಡಮ್ಮ ಬಂದ್ರು, ಅವರೊಟ್ಟಿಗೆ ಆ, ವಿಜೇಶ್ ಜಯಶ್ರೀ ಅಂದ್ರು ಹೆಂಗಸು ಬಂದ್ರು. ಮತ್ತೆ ಅವರೊಟ್ಟಿಗೆ ಸಂದೇಶ್ ಸಂದೀಪ್ ಸಂದೀಪ್ ಅಂತ ಒಬ್ಬ ಮೆಂಬರ್ ಅಂತೆ, ಯಾವ್ದಂತ ಗೊತ್ತಿಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತ ಗೊತ್ತಿಲ್ಲ ನಮಗೆ, ಅದು ಮೆಂಬರ್ ಅಂತ ಒಬ್ಬರು ಬಂದ್ರು. ಆ, ಮತ್ತೆ ಚರ್ಚೆ ಎಲ್ಲ ಆಯ್ತು, ಯಾರ್ದು ತಪ್ಪು ಯಾರ್ದು ಗೊತ್ತಿಲ್ಲ ಅಂತ ಹೇಳಿದ್ರು. ಲಾಸ್ಟಿಗೊಂದು six around six forty five six seven seven o'clock ಚರ್ಚೆ ಎಲ್ಲ ಆಗುವಾಗ ಹೆಡ್ ಕಾನ್ಸ್ಟೇಬಲ್ ರವೀಂದ್ರನ್ ಅವರು ಹೇಳಿದ್ರು, ಈಗ ಎಸ್ ಐ ಅವರು ನೀವು ವಾಯ್ಸ್ ರೈಸ್ ಮಾಡಿ ಮಾತಾಡಬೇಡಿ ಅಂದ್ರೆ ಬೊಬ್ಬೆಡು ಮಾತಾಡಬೇಡಿ ಅಂದ್ರೆ ಅವ್ರದ್ದು ವಾಯ್ಸ್ ರೈಸ್ ಅಷ್ಟು ಇರ್ಲಿಲ್ಲ, ಆದ್ರೂ ಅವ್ರು ಹೇಳ್ತಿದ್ರು ನೀವು ಬೊಬ್ಬೆಟ್ಟು ಮಾತಾಡಬೇಡಿ, police S I circle inspector ಬಂದ್ರೆ, ಸಂದೇಶ್ ಅವರು ಬಂದ್ರೆ ನಿಮ್ಗೆ ಪೆಟ್ಟು ಹೊಡಿತಾರೆ ಅಂತ ಹೇಳ್ತಾರೆ ಯಾರಿಗೆ, ನನ್ನ ಅಮ್ಮನಿಗೆ. ಆಗ ಅಮ್ಮನಿಗೆ ಚೂರು ಹರ್ಟ್ ಆಗ್ತದೆ. ಅವ್ರು ಹೇಳ್ತಾರೆ, ಎಂತಕ್ಕೆ ಪೆಟ್ಟು ಹೊಡಿತಾರೆ, ನಾವೊಂದು ಟೆರರಿಸ್ಟ, ನಾವೊಂದು ಕ್ರಿಮಿನಲ್ ಮಾಡಿದ ಕ್ರೈಮ್ ಮಾಡಿದೇವ, ಮರ್ಡರ್ ಮಾಡಿದೇವ, ಎಂತಕ್ಕೆ ಹೊಡಿತಾರೆ, ಯಾವ್ದು ವಿಷಯಕ್ಕೆ ಹೊಡಿತಾರೆ, ನಾವು ನಂದು ತಂಗಿದ್ದು ಮತ್ತೆ ತ- ಅಕ್ಕಂದು ಮತ್ತೆ ಗ- ಅವ್ರದ್ದು ಭಾವಂದು ಜಗಳನ್ನು ಪರಿ- ಪರಿಹರಿಸೋಕ್ಕೋಸ್ಕರ ಬಂದದ್ದು, ಪೆಟ್ಟೆಂತ ಹೊಡಿತಾರೆ ಅಂತ ಅಮ್ಮ ಹೇಳ್ತಾರೆ. ಆಗ ಜಸ್ಟ್ ಸಡನ್ ಅದೇ ಪಾಯಿಂಟ್ ಅಲ್ಲಿ ಸಂದೇಶ್ ಅವರು ಬರ್ತಾರೆ, ಎಸ್ ಐ ಅವರು ಅವರು ಎಸ್ ಐ ಅಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಅವರು. ಅವರು ಎಲ್ಲಿಗೆ ಹೋಗ್ತಾರೆ, ರೌಂಡಿಗೆ ಹೋಗಿರ್ತಾರೆ, ಅವರು ಸ್ಟೇಷನ್ ಅಲ್ಲಿ ಇರುದಿಲ್ಲ. ರೌಂಡಿಗೆ ಹೋಗಿ ಬಂದ ತಕ್ಷಣ ಎದ್ದು ಗ- ಗಾಡಿಯಿಂದ ಇಳಿದ ತಕ್ಷಣ ಅವರು ಬೈಲಿಗೆ ಸ್ಟಾರ್ಟ್ ಮಾಡ್ತಾರೆ, ರಾಶಿ ಹಾಕ್ಲಿಕ್ಕೆ, ಯಾರದ್ದು ಬೊಬ್ಬೆ ಹಿಡಿದು ಯಾರದ್ದು ಅಂತ. ಆ, ನಂದೊಂದರಲ್ಲಿ ಡೌಟ್, ಯಾಕಂದ್ರೆ ಅವರು ಇಳಿದ ತಕ್ಷಣ ಅವರಿಗೆ ಬೊಬ್ಬೆ ಹಿಡಿದಾದ್ರೆ ಅವರಿಗೆ ಇಲ್ಲಿಂದ ಯಾರಾದ್ರೂ ಕಾಲ್ ಹೋಗಿರ್ಲೇಬೇಕು, ಅವರಿಗೆ ಕನಸು ಬಿದ್ದಿರುದಿಲ್ಲ ಅವರು ಡೈರೆಕ್ಟ್ ಡೈರೆಕ್ಟ್ ಆಗಿ ಬಂದು ಬೈಯೋದಾದ್ರೆ. ಅವರಿಗೆ ಯಾರ್ದೋ ಒಂದು ಕಾಲ್ ಹೋದ ತಕ್ಷಣ ಅವರು ಇಲ್ದ ಇಲ್ದ ತಕ್ಷಣ ಅವರು ಬಂದು ಬೈಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರು. ಬೈಲಿಗೆಲ್ಲ ರಾಶಿ ಆಯ್ತು. ಅಮ್ಮ ಕೂಡ ಹೇಳಿದ್ರು ಹೀಗೆ ಹೀಗೆ ಆಯ್ತು, ಚರ್ಚೆ ಚರ್ಚೆ ಆಯ್ತು. ಆಗ ಅವರು ಎಸ್ ಐ ಅವರು, ಇನ್ಸ್ಪೆಕ್ಟರ್ ಅವರು ವರ್ಡ್ಸ್ ಅದು ಎಂತೆಂತ ವರ್ಡ್ಸ್ ಅದು, ವ್ಯಭಿಚಾರಣಿ, ಅಮ್ಮನಿಗೆ ವ್ಯಭಿಚಾರಣಿ ಅಂತ ಹೇಳಿದ್ರು, ಎಂತೆಂತ ಎಲ್ಲ ಹೇಳಿದ್ರು. ಅದನ್ನ ನೋಡಿ ನಾನು ಎಂತ ಮಾಡಿದೆ ಅಂದ್ರೆ, ಇದು ಪ್ರೂಫಿಗೆ ಬೇಕಾಗ್ತದೆ, ಇದು ಒಂದು I understood that is it is not a good words, it it is a crime. I understood and I took the video of it. Video ತೆಗ್ದೆ. ವಿಡಿಯೋ ತೆಗೆಯುವಾಗ ಇನ್ಸ್ಪೆಕ್ಟರ್ ಅವರನ್ನ ನೋಡಿದ್ರು. ನೋಡಿ ಅವರದ್ದು ವಾಯ್ಸ್ ಅನ್ನು ಕಮ್ಮಿ ಮಾಡಿದ್ರು. ವಾಯ್ಸ್ ರೇಸ್ ಕಮ್ಮಿ ಮಾಡಿ slowly he came towards me. ಬಂದ್ರು, like it was it was not suddenly, he came slowly. I ನಂಗೆ ಅರ್ಥ ಆಗ್ಲಿಲ್ಲ ಇವರು ಬರ್ತಿದ್ದಾರೆ ನಮ್ಮ ಮೇಲೆ ಅಂತ. ನಾನು ಎಂಡ್ ತನಕ ವಿಡಿಯೋ ತೆಗಿತಿದ್ದು. ಬಂದ್ರು ಹತ್ರ ಮೆಲ್ಲ ಒಂದು ರಪ್ಪ ಬಂದು ಮೆಲ್ಲ ಬಂದು ಮೊಬೈಲ್ ಸ್ನ್ಯಾಚ್ ಮಾಡಿ ಟ್ರೈ ಮಾಡಿದ್ರು. ಆಗ ನಾನು ಮೊಬೈಲ್ ಕೊಡ್ಲಿಲ್ಲ, ಆಗ ನಾನು ವಿಡಿಯೋ ತೆಗಿತಿದ್ದೆ, ಮೊಬೈಲ್ ಕೊಡ್ಲಿಲ್ಲ, ನಾನು ಮೊಬೈಲ್ ಹೇಳಿದೆ. ಮತ್ತೆ ಅವರು ಕಾನ್ಸ್ಟೇಬಲ್ ಕಳಿಸಿದ್ರು. ಕಾನ್ಸ್ಟೇಬಲ್ ಅಂದ್ರೆ ಅವ್ರು ಹಿಡಿದು ನಂದು ಮೊಬೈಲ್ ಅನ್ನು ಎಳೆದು ತಗೊಂಡ್ರು. ಎಳೆದು ಮೊಬೈಲ್ ಅನ್ನು ಎಳೆದು ತೆಗೆದು ನಂತರ next at a moment he took my phone. Sandesh inspector Sandesh ಅವರು ಬಂದ್ರು, ಕಾಲರ್ ಹಿಡಿದ್ರು, ಹೊಡೆದ್ರು. ಅಂದು ಯಾವಾಗ ನಂದು ಮೊಬೈಲ್ ಕೈ ಕೈಯಿಂದ ಹೋಯಿತು, ಆ ತಕ್ಷಣ ಒಂದು ಹೊಡೆದು ಮೊಬೈಲ್ ಇದು ಕಾಲರ್ ಹಿಡಿದು ದೂಡಿ ಹೊಡೆದು ಗೋಡೆಗೆ ಜಜ್ಜಿ ಹೊಡೆಯುವಾಗ ಇಲ್ಲಿಗೊಂದು ಬಿತ್ತು ಪೆಟ್ಟು, ಇಲ್ಲಿಗೊಂದು ಬಿಡುವಾಗ ಅಮ್ಮ ಅಡ್ಡ ಬಂದ್ರು. ಅಮ್ಮ ಅಡ್ಡ ಬರುವಾಗ ಅವರಿಗೊಂದೆರಡು ಪೆಟ್ಟು ಹೊಡೆದ್ರು. ಅವರು ಅವರಿಗೊಂದು ಪೆಟ್ಟು ಎರಡು ತಾಗಿತ್ತು, ಅವ್ರು ಕೂಡ ಆ ಸೈಡ್ ಹೋದ್ರು. ಮತ್ತೆ ನಂಗೆ ಕೂಡ ಪೆಟ್ಟು ಕೆಲವು ಹೊಡೆದ್ರು ದೂಡಿ. ಆಗ ನಂಗೆ ಕೈ ಹಿಡಿಲಿಕ್ಕೆ ಯಾವುದು ಇದು ಸಿಗ್ಲಿಲ್ಲ. ಆಗ ನಾನು ಪೈಪ್ ಹಿಡಿದಿದ್ದೆ ಪೊಲೀಸ್ ಸ್ಟೇಷನ್ ಹೊರಗೆ ಒಂದು ಪೈಪ್ ಇತ್ತು, ನೀರು ಹೋಗುವ ಪೈಪ್. ಅಲ್ಲಿ ಅದನ್ನು ಹಿಡುವಾಗ ಅದು ಕೂಡ ಕಟ್ಟಾಗಿ ತುಂಡಾಗಿ ಸೈಡ್ ಬಂದು ಬಿದ್ದಿತ್ತು. ಎಳೆದ್ರು, ಒಳಗೆ ಹಾಕಿದ್ರು, ಒಳಗೆ ಹೋಗುವ ಒಂದು ಪೆಟ್ಟು ಹೊಡೆದ್ರು. ಆಗ ರಕ್ಷಕ ನಾನು ಕೈ ಹೀಗೆ ಇಟ್ಟಿದ್ದೆ, ಕೈಗೆ ಹೊಡೆದ್ರು. ಮತ್ತೆ ಒಳಗೆ ಹೋಗಿ ಚಾರಲ್ಲಿ ಕುತ್ಕೊಳಿಸಿದ್ರು. ಅದೊಂದು ಒಳಗೆ ಎಲ್ಲ ಇದ್ರು, ಜೈಲಲ್ಲಿ ಹಾಕ್ಲಿಲ್ಲ, ಒಳಗೆ ಕುತ್ಕೊಳಿಸಿದ್ರು. ಆ ಅದಾದ ತಕ್ಷಣ ಬಂದ್ರು ಯಾರು ಸಂದೇಶ್ ಅವರು ಒಳಗೆ ಬಂದ್ರು. ಒಳಗೆ ಬಂದು ಹೇಳಿ, ನಿಂಗೆ ನಾನು ಪೋಕ್ಸೋ ಕೇಸ್ ಹಾಕ್ತೇನೆ, ಫೋರ್ ಟ್ವೆಂಟಿ ಕೇಸ್ ಹಾಕ್ತೇನೆ, ಧಮಕಿ ಕೊಡ್ಲಿಕ್ಕೆ ಶುರು ಮಾಡಿದ್ರು ನಂಗೆ. ನಿಂಗೆ ಪೋಕ್ಸೋ ಕೇಸ್ ಹಾಕಿ ನಿಂಗೆ ಎಫ್ I R ಹಾಕಿ ನಿಂಗೆ ಲೈಫ್ ಹಾಳು ಮಾಡ್ತೇನೆ, ಪೋಕ್ಸೋ ಕೇಸ್ ಹಾಕ್ತೇನೆ, ಫೋರ್ ಟ್ವೆಂಟಿ ಕೇಸ್ ಹಾಕ್ತೇನೆ, ಹೀಗೆಲ್ಲ ಹೇಳಿದ್ರು. ಮತ್ತೆ ನಂದು ಕೇಸ್ ಫೈಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಪ್ರಿಂಟ್ ಮಾಡುವಾಗ. ಆಗ ಅಡ್ರೆಸ್ ಹೇಳುವಾಗ ಹೀಗೆ ಹೀಗೆ ಅಡ್ರೆಸ್ ಹೇಳಿದೆ. ಆಗ address I was telling my address what he was asking. ಈ ಜಸ್ಟ್ ಅವ್ರು ಡೈರೆಕ್ಟ್ ಆಗಿ ನಿಂಗೆ ಅಪ್ಪ ಅಪ್ಪನ ಹೆಸರಿಲ್ಲ, ನಿಂಗೆ ಅಪ್ಪ ಇಲ್ವಾ, ಅಪ್ಪ ನಿನ್ನ ಹುಟ್ಟಿಸಿದಲ್ವಾ, ಅಪ್ಪನ ಹೆಸರಲ್ಲ, ನಿಂಗೆ ಅಪ್ಪ ನಿಂಗೆ ಹುಟ್ಟಿಸಿದಲ್ವಾ ಅಂತ ಹೇಳಿದ್ರು. I got hurt and I was silent. ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಅಂದ್ರೆ ಪೊಲೀಸ್ ಡ್ಯೂಟಿ ಪೊಲೀಸ್ ಮೇಲೆ ನಾವು ಎಂತ ಮಾತಾಡ್ಲಿಕ್ಕೆ ಸಹ ಆಗುದಿಲ್ಲ, ಕೈ ಹೊಡಿಲಿಕ್ಕೆ ಸಹ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಸುಮ್ಮನಿದ್ದೆ. ಮಾಡಿದ್ರು ಅವ್ರು ತುಂಬಾ ಕೆಲವೆಲ್ಲ ವರ್ಡ್ಸ್ ಹೇಳಿದ್ರು, ಬೋಸುಡಿಕೆ ಏನೇನು ಹೇಳಿದ್ರು. ಮತ್ತೆ ಹೊರಗೆ ನಂಗೆ ಹೊರಗಿದ ವಿಷಯ ಗೊತ್ತಿಲ್ಲ, ಹೊರಗಿದ ವಿಷಯ ಇನ್ನು ಅಮ್ಮನಿಗೆಲ್ಲ ಗೊತ್ತಿರುದು. ಮತ್ತೆ ಹೊರಗೆ ಅಮ್ಮ ಇದ್ರು, ಅವರಿಗೆ ನಾನು ನನ್ನನ್ನು ಒಳಗೆ ಹಾಕಿದ ನಂತರ ಅಮ್ಮನಿಗೆ ಒಂದೆರಡು ಹೊಡೆದಿದ್ದಾರಂತೆ. ಮತ್ತೆ ಅವರದೆಲ್ಲ ಚರ್ಚೆ ಆಗಿದೆ, ಆ ಕೆಲವು ಚರ್ಚೆ ಆಗಿದೆ. ಸುಮಾರು ನಾನೊಂದು ಒಳಗೆ ಒಂದು ಒಂದು ಎರಡು ಗಂಟೆ ತನಕ ಒಳಗಿದ್ದೆ. ಅಟ್ಮೋಸ್ಟ್ ಟೆನ್ ಟೆನ್ನಿಗೆ ನನ್ನ ಮತ್ತೆ ಅವರು ಹೊರಗೆ ತರಿಸಿ ಲಾಸ್ಟ್ ಎಲ್ಲ ಮೂಮೆಂಟ್ ಆದ್ಮೇಲೆ, ಇದೆಲ್ಲ ಆದ್ಮೇಲೆ ಲಾಸ್ಟಿಗೆ ಬಂದು ಸಾರಿ ತಪ್ಪಾಯ್ತು ಕಾಲಿಡಿಬೇಕಂತ ಕೇಳ್ತಾರೆ. ಎಲ್ಲ ಆದ್ಮೇಲೆ ಸಾರಿ ತಪ್ಪಾದ್ರೆ ಅಂತ ಎಂತ ಪ್ರಯೋಜನ ಉಂಟು? ಎಲ್ಲ ಮಾಡಿ ಅವರಿಗೆ ರಿಯಲೈಸ್ ಉಂಟು ಅವ್ರದ್ದು ಮಾಡಿ ತಪ್ಪು ಉಂಟಂತ. ಅವ್ರು ಲಾಸ್ಟಿಗೆ ಸಾರಿ ಕೇಳ್ತಿದ್ದಾರೆ. ಅದರ ಮುಂಚೆ ಅವ್ರು ಮಾಡುದು ಅವ್ರು ಹೌದಾ, ಒಂದು ಹೆಣ್ಣಿಗೆ ಕೈ ಹಾಕುದು ಹೌದಾ, ನನ್ನ ಮೇಲೆ ಒಂದು ವಿದೌಟ್ ರೀಸನ್. ಅದೇ ಇದೇ ರೀಸೆಂಟ್ ಆಗಿ ಮೈಟ್ ಕಾಲೇಜಲ್ಲಿ ಕೇಸ್ ಹಾಕುವಾಗ ಎಲ್ಲ ಸ್ಟೂಡೆಂಟ್ ಅವರು ಸೇರಿ ವಿಡಿಯೋ ತೆಗೆಯುವಾಗ ಇದೇ ಸರ್ ಹೇಳಿದ್ದಾರೆ, ವಿಡಿಯೋ ತೆಗಿಬೇಡಿ, ಸ್ಟೇಷನ್ ಅಲ್ಲಿ ಕ್ಯಾಮರಾ ಉಂಟು, ಕ್ಯಾಮರಾ ರೆಕಾರ್ಡ್ ಆಗ್ತದೆ ಅಂತ. ಅದೇ ವಿಷಯ ನಂಗೆ ಹೇಳ್ಬೋದಿತ್ತು. ಅವರಿಗೆ ಕೈ ಕೊಟ್ಟದ ಫೈಲು ಅವರಿಗೆ ಅವರಿಗೆ ಡೈರೆಕ್ಟ್ ಒಂದು ಹೇಳ್ಬೋದಿತ್ತಲ್ಲ, ಆ, ನೀವು ವಿಡಿಯೋ ತೆಗಿಬೇಡಿ, ವಿಡಿಯೋ ಕ್ಯಾಮರಾಸ್ ಉಂಟು, ರೆಕಾರ್ಡ್ ಆಗ್ತದೆ ಅಂತ. ಅವ್ರಿಗೆ ಡೈರೆಕ್ಟ್ ಒಂದು ಕೈ ತೆಗೆಯೋದಂತ ಯಾವ್ದು ಯಾವ್ದು ರೀತಿ ಇದ್ದು, ಯಾವ್ದು ರೂಲ್ಸ್ ಅವ್ರದ್ದು? ಅವರೇ ರೂಲ್ಸ್ ಮಾಡೋದು ಎಲ್ಲ. ಬೇರೆಯವ್ರಿಗೆ ಒಂದು ರೂಲ್ಸ್, ಅವನಿಗೆ ಒಂದು ಬೇರೆ ರೂಲ್ಸಾ? ಇದೆಲ್ಲ ವಿಷಯ ಆಯ್ತು. ಹೊಡೆದ್ರು, ಎಲ್ಲ ಬಿಡಿಸಿದ್ರು. ಮತ್ತೆ ಅಮ್ಮನಿಗೆ ಕೆಲವು ಹೊಡ್ತಾರಂತೆ. ಅಮ್ಮ ರಕ್ಷಣೆ ಮಾಡ್ಲಿಕ್ಕೆ ಹೊರಗೆ ಓಡುವಾಗ ಆ, ಓಡಿ ಎಲ್ಲಿಯಾದ್ರೂ ಮೆಡಿಕಲ್ಗೆ ಶಿಫ್ಟ್ ಆಗುವ, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವ, ಇಲ್ಲಾಂದ್ರೆ ಹೈಯರ್ ಅಥಾರಿಟಿ ಹೈಯರ್ ಅಥಾರಿಟೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡುವಂತ ಹೋಗುವಾಗ ರಿಕ್ಷಾದವ್ರು ಕೂಡ ಹೋಗ್ಲಿಲ್ಲ. ಅಲ್ಲಿ ಮೂರು ಪೊಲೀಸ್ನವರು ಗಾಡಿ ಬಂದು ಅವರಿಗೆ ನಿಲ್ಲಿಸಿ, ಆ, ಅಮ್ಮನಿಗೆ ಹೇಳಿ, ಅಂದ್ರೆ like they were acting, they were not like criminal ಅನ್ನು ಹಿಡಿಯೋದಲ್ಲ ಅವರ, they were acting like, ಬನ್ನಿ ಮ್ಯಾಮ್, ನಿಮ್ಮನ್ನು ಒಳಗೆ ಹೋಗಿ ನಾವು ಸಾಲ್ವ್ ಮಾಡುವ ಕೇಸ್, ಒಳಗೆ ಹೋಗಿ ಮಾತಾಡುವ, ಸ್ಟೇಷನ್ ಒಳಗೆ ಹೋಗಿ ಮಾತಾಡುವ ಅಂತ ಹೇಳಿ ಎರಡು ಜನ ಹಿಡಿದು ಮತ್ತೆ ಒಳಗೆ ಹೋದ್ರು. ಒಳಗೆ ಹೋದ ತಕ್ಷಣ ಅವ್ರದ್ದು ರೀತಿ ಬೇರೆ, ಪುನಃ ದಬ್ಬಾಳಿಕೆ. ಹೊರಗೆ ಬಂದಾಗ ಬೇರೆ ರೀತಿ, ಹೊರಗೆ ಹೋದ್ಮೇಲೆ ಪುನಃ ದಬ್ಬಾಳಿಕೆ ಎಲ್ಲ ಆಯ್ತು. ಸ್ಟೇಷನ್ ಎಲ್ಲ ಆಯ್ತು. ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋದ್ ನೆಕ್ಸ್ಟ್ ನಾವು ಮನೆಗೆ ಹೋದ ತಕ್ಷಣ ನಾವು ಅಡ್ಮಿಟ್ ಆದ್ವಿ ಫಸ್ಟ್. ಲೈಕ್ ಅಮ್ಮನಿಗೆ ಕೆಲವು ಸ್ಕ್ರಾಚಸ್ ಎಲ್ಲ ಇತ್ತು ಕೈಗೆ. ಮತ್ತೆ ಇಲ್ಲಿಗೊಂದು ಹೊಡೆದಿದ್ರು ಕೈ, ಅಂದ್ರೆ ಹೀಗೆ ಪಿ ಎನ್ ಟಿ ಸಿ ಅವರಿಗೆ ಇಲ್ಲಿ ಒಂದು ಹೊಡೆದಿದ್ರು, ಜಜ್ಜಿದ್ರು ಹೀಗೆ ಅದು. ಹಾಗೆ ಅವರು ಅಡ್ಮಿಟ್ ಆಗಿದ್ರು. ಮತ್ತೆ ನಂಗೆ ಒಂದು ಇಲ್ಲಿ ಕಟ್ ಮಾರ್ಕ್ಸ್ ಉಂಟು ಇಲ್ಲದೆಲ್ಲ.